ಡೇ 3 ಅಂದ್ರೆ ಮೂರನೇ ದಿನದ ಸಂಜೆಯ ವಾಕನ ನೀವಿಲ್ಲಿ ನೋಡ್ತಾ ಇದ್ದೀರಾ. ನಮ್ಮ ಕ್ಯಾಪ್ಟನ್ Abhimanyu ಗೆ ಪ್ರತಿ ದಿನವೂ ಕೂಡ ಹೂ ಸಿಗುತ್ತೆ. ಸೊ ಹೂ ಮಾರುವವರು ಪ್ರತಿ ದಿನವೂ ಕೂಡ ನಮ್ಮ ಒಂದು ಆನೆಗಳಿಗೆ, ದಸರಾ ಆನೆಗಳಿಗೆ ವಾಕ್ಯ ಬರ್ತಾವಲ್ಲ ಆ ಒಂದು ಟೈಮಲ್ಲಿ ಹೂವನ್ನ ಕೊಡ್ತಾರೆ. ನಿಜಕ್ಕೂ ಕೂಡ ಸೂಪರ್ ಅಲ್ವಾ? ಆನೆ ಪ್ರಿಯರು ತುಂಬಾ ಜನ ಇದ್ದಾರೆ. ಮೈಸೂರಿನ ಜನತೆ ಪ್ರತಿ ದಿನವೂ ಕೂಡ ಬೆಳಗ್ಗೆ ಮತ್ತೆ ಸಂಜೆ ಆನೆಗಳ ವಾಕನ್ನ, ತಾಲೀಮನ್ನ ಕಣ್ತುಂಬಿಕೊಳ್ಬೋದು. ಆನೆಗಳನ್ನ ನೋಡ್ಬೇಕು ಅಂತಾನೆ ಜನರು ಅಲ್ಲೇ ಕಾಯ್ತಾ ಇರ್ತಾರೆ. ಆನೆಗಳು ಬಂದ ತಕ್ಷಣ ಫೋಟೋ ವಿಡಿಯೋಸ್ ಗಳನ್ನ ಸಹ ಮಾಡ್ಕೋತಾರೆ. ಅದನ್ನೇ ನೀವಿಲ್ಲಿ ನೋಡ್ತಾ ಇರ್ಬೋದು. ನಮ್ಮ ಒಂದು ಎಲ್ಲಾ ಆನೆಗಳು ಟೋಟಲ್ 8 ಆನೆಗಳಿದೆ. ಕಂಜನ್ ಮಾತ್ರ ಇನ್ನ ಕೂಡ ಬಂದಿಲ್ಲ ವಾಕಿಂಗ್ಗೆ. ಬಹುಶಃ ನಾಳೆ ಅಥವಾ ನಾಳಿದ್ರಿಂದ ಬರುವಂತ ಚಾನ್ಸಸ್ ಇದೆ. ಅದ್ಭುತವಾಗಿ ನಮ್ಮ ಒಂದು ಎಲ್ಲಾ ಆನೆಗಳು ಕೂಡ ಸೇಫ್ಟಿಯಾಗಿ ಅವರು ತಾಲೀಮನ್ನ ಮಾಡ್ಕೊಂಡು ನೋಡ್ಕೋತಾ ಇದ್ದಾರೆ ಮಾವುತರು ಮತ್ತೆ ಕಬಡ್ಡಿ. ಸೊ ಎಷ್ಟು ಜನ ಇರ್ಬೋದು ನೋಡ್ತಾ ಇರ್ಬೋದು. ಆ ಕಡೆ ಈ ಕಡೆ ಕಂಪ್ಲೀಟ್ ಜನ ಸಾಗರ ಆನೆಗಳನ್ನ ನೋಡಕ್ಕೆ. ಅಲ್ಲಿ ವೆಹಿಕಲ್ಸ್ ನಿಂತ್ಕೊಂಡು ಕೂಡ ಟ್ರಾಫಿಕ್ ನಲ್ಲಿ ವಿಡಿಯೋನ ಸಹ ಮಾಡ್ತಿರ್ತಾರೆ, ಆನೆಗಳನ್ನ ನೋಡ್ತಾ ಇರ್ತಾರೆ. ಅಷ್ಟರ ಮಟ್ಟಿಗೆ ಮಕ್ಕಳಿಗೂ ಕೂಡ ಆನೆಗಳು ಅಂದ್ರೆ ತುಂಬಾನೇ ಇಷ್ಟ ಆಗುತ್ತೆ. ಸೊ ಹೀಗಾಗಿ ಪ್ರತಿಯೊಬ್ರು ಕೂಡ ಆನೆಗಳನ್ನ ನೋಡ್ತಾ ಕಣ್ತುಂಬಿಕೊಳ್ತಾರೆ. ಏಕಲವ್ಯನನ್ನ ನೋಡ್ತಾ ಇರ್ಬೋದು. ಭೀಮನೆಯಿಂದ ಏಕಲವ್ಯ ಬರ್ತಿದ್ದಾನೆ. ತುಂಬಾ ಅಂದ್ರೆ ತುಂಬಾನೇ ಒಳ್ಳೆ ಆನೆಯಾಗಿ ಪರಿವರ್ತನೆಗೊಂಡಿದ್ದಾನೆ ಏಕಲವ್ಯ. ನಂತರ ಗೋಪಿ ಆಗಿರ್ಬೋದು, ರೋಹಿತ್ ಆಗಿರ್ಬೋದು, ಧನಂಜಯ ಆಗಿರ್ಬೋದು, ಲಕ್ಷ್ಮಿ ಆನೆ, ಪ್ರತಿಯೊಂದು ಆನೆಗಳು ಕೂಡ.